Hello friends, ಎಲ್ಲರಿಗೂ ನಮಸ್ಕಾರಗಳು. ಸ್ಮಿತಾಸ್ ಮ್ಯಾಜಿಕ್ ಹ್ಯಾಂಡ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ರಥಸಪ್ತಮಿಯ ಪ್ರಯುಕ್ತ ಒಂದು ರಥವನ್ನು ಬರೆಯೋದು ಹೇಗೆ ಅಂತೇಳಿ ತಿಳಿಸ್ಕೊಡ್ತಾ ಇದ್ದೇನೆ. ಅವತ್ತಿನ ದಿವಸ ನಾವು ವಿಶೇಷವಾಗಿ ಸೂರ್ಯನ ಪೂಜೆ ಮಾಡ್ತೇವೆ. ಈ ಪೂಜೆಯನ್ನು ನಾವು ಸಾಮಾನ್ಯವಾಗಿ ರಥವನ್ನು ಬರೆದು ಸೂರ್ಯನ ಒಂದು ಬಿಂಬವನ್ನು ಬರೆದು ಅದರ ನಂತರ ನಾವು ಪೂಜೆಯನ್ನು ಸಹ ಮಾಡ್ತೇವೆ. ಇದು ಇವತ್ತು ನಾನು ನಿಮಗೆ ತುಂಬಾನೇ ಸರಳವಾಗಿ ರಥವನ್ನು ಬರೆಯೋದನ್ನ ತಿಳಿಸ್ಕೊಡ್ತಾ ಇದ್ದೇನೆ. ನಿಮಗೆ ಕಾಣಿಸ್ತಾ ಇರ್ಬೋದು, ಒಂದು ಲೈನನ್ನು ಹಾಕಿದ್ದೇನೆ, ಒಂದು ಗೆರೆ ಹಾಕ್ಬಿಟ್ಟು ಅದರ ಕೆಳಗೆ ಎರಡು ಚಕ್ರವನ್ನು ಬರೆದಿದ್ದೇನೆ. ಹಾಗೆಯೇ ಬಣ್ಣಗಳಿಂದನೂ ಕೂಡ ಅಲಂಕಾರ ಮಾಡ್ತಾ ಇದ್ದೇನೆ. ಆದ್ರೆ ಬಣ್ಣಗಳಿಂದ ಮಾಡಲೇಬೇಕು ಆ ಥರ ಏನು ಇದು ಇರೋದಿಲ್ಲ, ನಿಮ್ಮ ಒಂದು ಚಾಯ್ಸ್ ಆಗಿರುತ್ತೆ, ನಿಮ್ಮ ಒಂದು ಕ್ರಿಯೇಟಿವಿಟಿ ಆಗಿರುತ್ತೆ. ನೋಡಿ, ರಥದ ಚಿತ್ರ ಬರಿಬೇಕಾದ್ರೆ ಹೀಗೆ ಬರಿಬೇಕು, ಆ ಥರನೇ ಇರಬೇಕು, ಆ ಥರ ಏನೂ ಇರೋದಿಲ್ಲ. ನಿಮ್ಮ ಕ್ರಿಯೇಟಿವಿಟಿ. ಈ ಒಂದು ರಥದ ಚಿತ್ರದಲ್ಲಿ ನೀವು ಕಮಲದ ಹೂವಿನ ರೀತಿಯಲ್ಲೂ ಕೂಡ ಬರಿಬೋದು. ಅಥವಾ ನೀವು ಕೆಲವೊಬ್ರು ಏನ್ ಮಾಡ್ತಾರೆ ನಿಮ್ಗೆ ಗೊತ್ತಿರ್ಬೋದು, ಸುರುಳಿ ರಂಗೋಲಿ ಅಂತ ನೀವು ನೋಡಿರ್ತೀರಿ. ಆ ಒಂದು ರೀತಿಯಲ್ಲೂ ಕೂಡ ಚಿಕ್ಕೆಯನ್ನು ಇಟ್ಟು ಅದರಲ್ಲೂ ಕೂಡ ರಥವನ್ನು ಬರೀತಾರೆ. ಹಾಗೆ ನಿಮ್ಮ ನಿಮಗೆ ಯಾವ ರೀತಿ ಇಷ್ಟ ಆಗುತ್ತೋ, ಯಾವ ತರ ನಿಮ್ಮಲ್ಲಿ ಒಂದು ಕ್ರಿಯೇಟಿವಿಟಿ ಇರುತ್ತೋ ಆ ರೀತಿ ಬರಿಬೋದು. ಆದ್ರೆ ಅದರಲ್ಲಿ ನಾವು ತುಂಬಾನೇ ಮುಖ್ಯವಾಗಿ ನಾವು ಗಮನಿಸಬೇಕಾದ ಅಂಶ ಅಂತಂದ್ರೆ ಸೂರ್ಯನ ಬಿಂಬವನ್ನು ಬರೆಯುವಂಥದ್ದು. ಸೂರ್ಯನ ಬಿಂಬ ಬರೀದೇನೆ ನಾವು ಅದು ಪೂಜೆ ಮಾಡೋದಕ್ಕೆ ಬರೋದಿಲ್ಲ. ಹಾಗಾಗಿ ನಾವು ಸೂರ್ಯನ ಚಿತ್ರವನ್ನು ಬರೀಲೇಬೇಕಾಗತ್ತೆ. ನೋಡಿ, ಹಾಗಾಗಿ ನಾನು ಬಣ್ಣಗಳಿಂದನೂ ಕೂಡ ಅಲಂಕಾರ ಮಾಡ್ತಾ ಇದ್ದೇನೆ. ಈ ರಥವನ್ನು ಬರೆಯುವ ಸಮಯದಲ್ಲಿ ನಿಮ್ಮ ಮನೇಲಿ ಆ ಸಮಯದಲ್ಲಿ ಯಾವ ಬಣ್ಣ ಇರುತ್ತೋ ಅದರಿಂದನೂ ಅಲಂಕಾರ ಮಾಡ್ಬೋದು. ಸೂರ್ಯನ ಬಣ್ಣ ಅಂದ್ರೆ ಕೆಂಪು ಬಣ್ಣ, ಕೆಂಪು ಬಣ್ಣದಿಂದನೇ ಅಲಂಕಾರ ಮಾಡ್ಬೋದು. ಆದ್ರೆ ನಾನು ಒಂದ್ ಸ್ವಲ್ಪ ಕಲರ್ ಚೆನ್ನಾಗಿರ್ಲಿ ಅಂತೇಳಿ ಸ್ವಲ್ಪ ಬಣ್ಣಗಳಿಂದ ಅಲಂಕಾರ ಮಾಡ್ತಾ ಇದ್ದೇನೆ. ನೋಡಿ, ನಾನೀಗ ಸೂರ್ಯನ ಬಿಂಬ ಯಾವ ರೀತಿ ಬರೆಯೋದು ಅಂತ ತಿಳಿಸ್ಕೊಡ್ತಾ ಇದ್ದೇನೆ. ಇದನ್ನ ಮಾತ್ರ ತುಂಬಾನೇ ನೀವು ಗಮನಿಸಿ ನೀವು ಈ ಚಿತ್ರವನ್ನು ಬರೀರಿ. ಸೂರ್ಯನ ಚಿತ್ರವನ್ನು ಕೂಡ ಅಷ್ಟೇನೆ ಸರಳವಾಗಿಯೇ ಬರಿಬೋದು. ಅಂದ್ರೆ ಒಂದು ರೌಂಡ್ ಆಗಿ ನಾವು ಒಂದು ಸರ್ಕಲ್ ಅನ್ನು ಹಾಕಿ ಅದರ ನಂತರ ಸುತ್ತ ಗೆರೆಗಳನ್ನು ನಾವು ಬರಿಬೋದು. ಅಥವಾ ನಾನು ಮಾತ್ರ ಇವತ್ತು ನಿಮಗೆ ಒಂದ್ ಸ್ವಲ್ಪ ವಿಶೇಷವಾಗಿ ತಿಳಿಸ್ಕೊಡೋಣ ಅಂತೇಳಿ ಮಧ್ಯದಲ್ಲಿ ನಿಮಗೆ ಕಾಣಿಸ್ತಾ ಇರ್ಬೋದು ಕಣ್ಣು, ಮೂಗು, ಬಾಯಿ ಎಲ್ಲವನ್ನೂ ಬರಿತಾ ಇದ್ದೇನೆ. ಈ ರೀತಿಯಾಗಿ ನೀವು ಸೂರ್ಯನ ಚಿತ್ರವನ್ನು ಬರೆದು ಅದರ ನಂತರ ನೀವು ಪೂಜೆಯನ್ನು ಮಾಡ್ಕೋಬಹುದು. ಸೂರ್ಯನ ಚಿತ್ರ ಬರಿಲೇಬೇಕು. ನಾವು ಎಂಥ ರಥಗಳ ಚಿತ್ರ ನೀವು ಬರೆದ್ರೂ ಕೂಡ ಮಧ್ಯದಲ್ಲಿ ಒಂದು ಸೂರ್ಯನ ಚಿತ್ರವನ್ನು ನೀವು ಬರಿಲೇಬೇಕಾಗತ್ತೆ. ನೋಡಿ, ನಾನು ಸೂರ್ಯನ ಚಿತ್ರವನ್ನು ಯಾವ ರೀತಿ ಬರೆಯೋದು ಅಂತ ತಿಳಿಸ್ಕೊಡ್ತಾ ಇದ್ದೇನೆ. ಇವತ್ತಿನ ದಿವಸ ವಿಶೇಷವಾಗಿ ಸೂರ್ಯದೇವನು ಏಳು ಕುದುರೆಗಳ ರಥದಲ್ಲಿ ಕಾಣಿಸಿಕೊಳ್ತಾನಂತೆ. ಹಾಗಾಗಿ ನಾವು ಹಾಗಾಗಿ ಈ ದಿನವನ್ನು ವಿಶೇಷವಾಗಿ ರಥಸಪ್ತಮಿ ಅಂತೇಳಿ ಕೂಡ ಕರೀತಾರೆ. ಹಾಗೇನೆ ಮತ್ತೊಂದು ವಿಶೇಷ ಏನಪ್ಪಾ ಅಂತಂದ್ರೆ ಈ ರಥಸಪ್ತಮಿ ದಿವಸವೇ ನಾವು ಸೂರ್ಯದೇವನನ್ನು ಒಂದು ಜನ್ಮದಿನವೆಂದು ನಾವು ಆಚರಣೆ ಮಾಡ್ತೇವೆ. ಈ ರಥಸಪ್ತಮಿ ದಿವಸ ವಿಶೇಷವಾಗಿ ನಾವು ಸೂರ್ಯದೇವನನ್ನು ಆರಾಧನೆ ಮಾಡೋದ್ರಿಂದ ನಮ್ಗೆ ಶಿಕ್ಷಣ ಆಗಿರ್ಬೋದು, ಉದ್ಯೋಗ ಆಗಿರ್ಬೋದು, ಯಾವುದೇ ಒಂದು ವೃತ್ತಿಯಲ್ಲೂ ಕೂಡ ಎಂಥದೇ ಒಂದು ಅಡೆತಡೆ ಇದ್ರೂ ಕೂಡ ಅದು ಕೂಡ ನಿವಾರಣೆ ಆಗುತ್ತದೆ. ಹಾಗೆಯೇ ಎಲ್ಲಾ ರೀತಿಯ ದೈಹಿಕ ಮತ್ತು ಮಾನಸಿಕ ರೋಗಗಳು ಕೂಡ ನಿವಾರಣೆ ಆಗುತ್ತದೆ. ಕೆಲವೊಬ್ಬರಿಗೆ ತುಂಬಾನೇ ಆರೋಗ್ಯದಲ್ಲಿ ಸಮಸ್ಯೆ ಇರುತ್ತೆ. ಈ ರೀತಿಯಾಗಿ ನೀವು ಒಂದು ರಥಸಪ್ತಮಿ ಆಚರಣೆ ಮಾಡೋದ್ರಿಂದ ನಿಮ್ಮಲ್ಲಿ ಒಂದು ಆರೋಗ್ಯದ ಸಮಸ್ಯೆ ಕೂಡ ಸುಧಾರಣೆ ಆಗ್ತಾ ಹೋಗುತ್ತೆ. ಹಾಗೇನೆ ಮತ್ತೊಂದು ವಿಷಯ ಏನಪ್ಪಾ ಅಂತಂದ್ರೆ ಈ ದಿವಸ ಇಷ್ಟು ದಿವಸ ನಾವು ಏನಪ್ಪಾ ಅಂತಂದ್ರೆ ಈ ಧನುರ್ಮಾಸ ಅಂತ ಆಚರಣೆ ಮಾಡಿರ್ತೀವಿ. ತುಂಬಾನೇ ಚಳಿ. ಈ ಚಳಿಗಾಲದಲ್ಲಿ ಸಾಮಾನ್ಯವಾಗಿ ಕಾಡುವಂಥದ್ದು ಚರ್ಮದ ಒಂದು ಅಲರ್ಜಿ ಅಂತದ್ದು. ಹಾಗಾಗಿ ಇದನ್ನೆಲ್ಲದಿಂದ ನಾವು ಬಿಡುಗಡೆ ಆಗ್ಬೇಕು ಅಂತ ಅಂದ್ರೆ ಇದೊಂದು ಈ ಒಂದು ಸಮಯದಲ್ಲಿ ಸೂರ್ಯನ ಬೆಳಕು ಹೆಚ್ಚಾಗಿರುತ್ತದೆ. ಹಾಗಾಗಿ ನಾವು ಸೂರ್ಯನ ಬೆಳಕಿಗೆ ನಮ್ಗೆ ಅನೇಕ ರೋಗಗಳನ್ನು ಗುಣಪಡಿಸುವ ಶಕ್ತಿ ಇರುತ್ತದೆ. ಹಾಗಾಗಿ ನಾವು ಆರೋಗ್ಯಕ ಒಂದು ದೃಷ್ಟಿಯಿಂದನಾದ್ರೂ ನಾವು ಸೂರ್ಯನ ಪೂಜೆಯನ್ನು ಮಾಡ್ಬೇಕಾಗುತ್ತದೆ. ನೋಡಿ, ರಥಸಪ್ತಮಿ ಬಗ್ಗೆ ಒಂದು ಪೌರಾಣಿಕ ಹಿನ್ನೆಲೆ, ಚಿಕ್ಕದಾದ ಒಂದು ಕಥೆ ಅದು. ಒಬ್ಬ ಯಶೋವರ್ಮ ಅಂತ ಒಬ್ಬ ರಾಜ ಇರ್ತಾನಂತೆ. ಅವನಿಗೆ ಒಬ್ಬ ಮಗ, ಅವನು ತುಂಬಾನೇ ರೋಗಿಷ್ಠನಾಗಿರ್ತಾನಂತೆ ಅವ್ರ ಮಗ. ಆ ಮಗನನ್ನು ಗುಣಮುಖನಾಗಿ ಮಾಡಲು ರಾಜ ಏನೆಲ್ಲ ಪ್ರಯತ್ನ ಮಾಡ್ತಾ ಇರ್ತಾರಂತೆ, ಅದು ಆಗ್ತಾನೆ ಇರಲ್ಲಂತೆ. ಆಗ ಒಬ್ರು ಜ್ಯೋತಿಷಿ ಒಬ್ರು ಹೇಳ್ತಾರಂತೆ, ರಥಸಪ್ತಮಿ ವ್ರತವನ್ನು ಆಚರಣೆ ಮಾಡಲು ತಿಳಿಸಿ ಅಂತೇಳಿ. ಆಗ ಮಗನ ಕೈಯಿಂದ ಆತ ರಾಜ ಪ್ರತಿನಿತ್ಯ ಸೂರ್ಯನ ಆರಾಧನೆಯನ್ನು ಮಾಡಿಸ್ತಾನಂತೆ. ಆ ಒಂದು ಸಮಯದಲ್ಲಿ ಆತನ ರೋಗ ರುಜಿನಗಳೆಲ್ಲ ಮಾಯವಾಗುತ್ತಂತೆ. ಇದೊಂದು ಚಿಕ್ಕ ಉದಾಹರಣೆ ಅಷ್ಟೇ. ಈ ರೀತಿಯಾಗಿನೇ ತುಂಬಾ ನಮ್ಮ ಜೀವನದಲ್ಲಿ ಬದಲಾವಣೆಗಳು ತರುತ್ತೆ ಈ ಒಂದು ಸೂರ್ಯನ ಪೂಜೆ ಮಾಡೋದ್ರಿಂದ. ನೋಡಿ, ಹಾಗೇನೆ ನಿಮಗೆ ಮತ್ತೊಂದು ಮಾಹಿತಿ ಕೊಡ್ತಾ ಇದ್ದೇನೆ. ರಥವನ್ನು ಬರಿಬೇಕಾದ್ರೆ ಕೆಲವೊಬ್ಬರಿಗೆ ರಂಗೋಲಿ ಹಾಕೋದಕ್ಕೂ ಸಹ ಬರೋದಿಲ್ಲ ಅಥವಾ ಸಮಯ ಇರೋದಿಲ್ಲ. ಆ ಒಂದು ಸಮಯದಲ್ಲಿ ನೀವು ಮೌಲ್ಡನ್ನು ಕೂಡ ಉಪಯೋಗಿಸ್ಕೊಂಡು ಮಾಡ್ಬೋದು. ಹಾಗಾಗಿ ಒಂದು ಚಿಕ್ಕದಾದ ಪ್ರಯತ್ನ ಮಾಡಿದ್ದೇನೆ ಅಷ್ಟೇನೆ. ನಿಮಗೆ ಕಾಣಿಸ್ತಾ ಇರ್ಬೋದು, ಒಂದು ದೊಡ್ಡದಾದ ಒಂದು ಮೌಲ್ಡ್ ತೆಗೆದುಕೊಂಡಿದ್ದೇನೆ. ಅದರಲ್ಲಿ ನಾನು ಒಂದು ಕಮಲದ ಹೂವು, ದೀಪದ ಚಿತ್ರವನ್ನು ಮಾತ್ರ ತೆಗೆದುಕೊಳ್ತಾ ಇದ್ದೇನೆ ಅಷ್ಟೇನೆ. ಕಾಣಿಸ್ತಾ ಇರ್ಬೋದು ನೋಡಿ. ಈ ರೀತಿಯಾಗಿ ನಿಮ್ಮಲ್ಲಿ ಯಾವ ಒಂದು ಮೌಲ್ಡ್ ಇರುತ್ತೋ ಅದೇ ಒಂದು ಚಿತ್ರವನ್ನು ನೀವು ಹಾಕಿ, ಹಾಗೇನೆ ಸೂರ್ಯನ ಬಿಂಬವನ್ನು ಬರೆದು ನೀವು ಸೂರ್ಯನ ಒಂದು ಪೂಜೆಯನ್ನು ಮಾಡ್ಬೋದು. ನೋಡಿ, ತುಂಬಾ ಸರಳವಾಗಿಯೇ ತಿಳಿಸ್ಕೊಟ್ಟಿದ್ದೇನೆ. ಹಾಗೇನೆ ನಾನು ಬಾವುಟವನ್ನು ಕೂಡ ಬರಿತಾ ಇದ್ದೇನೆ. ನಿಮಗೆ ಕಾಣಿಸ್ತಾ ಇರ್ಬೋದು, ಎರಡು ಎರಡು ಸೈಡಲ್ಲೂ ಮತ್ತೆ ಮೇಲ್ಭಾಗದಲ್ಲಿ ಒಂದು ಬರಿತಾ ಇದ್ದೇನೆ. ಹಾಗೆ ನಾನು ಆದಷ್ಟು ನಾನು ಬಣ್ಣ ಅಂತ ಬಂದಾಗ ನಾನು ಗುಲಾಬಿ ಬಣ್ಣ ಬಳಸಿದ್ದೇನೆ, ಹಸಿರು ಬಣ್ಣ ಬಳಸಿದ್ದೇನೆ, ಕೆಂಪು ಬಣ್ಣ, ಅದ್ರ ಜೊತೆಲಿ ಹಳದಿ ಬಣ್ಣವನ್ನು ಕೂಡ ನಾನು ಬಳಸ್ಕೊಂಡಿದ್ದೇನೆ. ಸೂರ್ಯನ ಚಿತ್ರ ಏನ್ ಬರೆದಿದ್ದೇನೆ ಅದರ ಸುತ್ತ ಮಾತ್ರ ನಾನು ಬಣ್ಣವನ್ನು ಉಪಯೋಗಿಸ್ಕೊಂಡಿಲ್ಲ, ಅರಿಶಿಣ ಕುಂಕುಮದಿಂದ ಅಲಂಕಾರ ಮಾಡಿದ್ದೇನೆ. ಇದಿಷ್ಟು ನೀವು ಮಾಡ್ಬೇಕಾಗಿರೋಂಥದ್ದು. ಅಥವಾ ನಿಮ್ಗೆ ರಥ ಬರೆಯೋದಕ್ಕೆ ಸಮಯವಿಲ್ಲ ಅನ್ನೋದಾದ್ರೆ ಜಸ್ಟ್ ನಾನು ಏನು ಸೂರ್ಯನ ಬಿಂಬವನ್ನು ತಿಳಿಸ್ಕೊಟ್ಟಿದ್ದೇನೋ ಅದೊಂದನ್ನೇ ಬರೆದು ಅರಿಶಿಣ ಕುಂಕುಮದಿಂದ ಅಲಂಕಾರ ಮಾಡಿ ಅವತ್ತಿನ ದಿವಸ ನೀವು ವಿಶೇಷವಾಗಿ ಪೂಜೆಯನ್ನು ಮಾಡ್ಕೊಳ್ಳಿ. ಹಾಗೇನೆ ನಿಮಗೆ ಲಾಸ್ಟ್ ಇಯರ್ ನನ್ನ ವಿಡಿಯೋಗಳು ನೋಡಿದ್ರೆ ನಿಮಗೆ ಅದರಲ್ಲಿ ಸೂರ್ಯನ ಚಿತ್ರ ಬರೆಯೋದನ್ನು ಕೂಡ ತಿಳಿಸ್ಕೊಟ್ಟಿದ್ದೇನೆ. ಆ ಒಂದು ವಿಡಿಯೋ ನಿಮಗೆ ನೋಡಿದಾಗ ಅದರ ಬಗ್ಗೆ ಸಂಪೂರ್ಣ ಮಾಹಿತಿ ಸಿಗ್ತದೆ. ನೋಡಿ, ರಥದ ಚಿತ್ರವು ಕೂಡ ಕಂಪ್ಲೀಟ್ ಆಯಿತು. ನೋಡಕ್ ತುಂಬಾನೇ ಸುಂದರವಾಗಿದೆ, ನನಗಂತೂ ತುಂಬಾ ಇಷ್ಟ ಆಯಿತು. ಹಾಗೆ ತುಂಬಾ ಸರಳವಾಗಿಯೇ ತಿಳಿಸ್ಕೊಟ್ಟಿದ್ದೇನೆ. ಜಸ್ಟ್ ಒಂದು ಐದರಿಂದ ಹತ್ತು ನಿಮಿಷದೊಳಗೆ ನೀವು ರಂಗೋಲಿ ಹಾಕ್ಬೋದು. ಕಲರ್ ಹಾಕ್ಲೇಬೇಕು ಅಂತೇನಿಲ್ಲ, ನಾವು ರಂಗೋಲಿ ಹಾಕಿ ಸೂರ್ಯನ ಬಿಂಬವನ್ನು ಬರೆದು ಪೂಜೆ ಮಾಡಿದರೆ ಅಷ್ಟೇ ಸಾಕು. ಸಾಂಪ್ರದಾಯಿಕವಾದ ರೀತಿಯಲ್ಲಿ ನಾವು ಒಂದು ಪೂಜೆಯನ್ನು ಮಾಡಿಕೊಳ್ಳೋಣಂತೆ. ಇದಿಷ್ಟು ಫ್ರೆಂಡ್ಸ್, ನಾನು ರಥಸಪ್ತಮಿಯಲ್ಲಿ ನಿಮಗೆ ರಥವನ್ನು ಬರೆಯೋದು ಹೇಗೆ, ಅದರ ಮಹತ್ವವೇನು, ಹೀಗೆ ಒಂದು ಸ್ವಲ್ಪ ಮಟ್ಟಿಗೆ ಮಾಹಿತಿ ಕೊಡೋಣ ಅಂತ ಇವತ್ತು ಕೊಟ್ಟಿದ್ದೇನೆ. ನಿಮಗೆ ತುಂಬಾನೇ ಉಪಯೋಗವಾಗಿದೆ ಅಂತ ನಾನು ಭಾವಿಸಿದ್ದೇನೆ. ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಲೈಕ್ ಮಾಡಿ. ದಯವಿಟ್ಟು ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. Thank you. ಹಾಗೇನೆ ಫ್ರೆಂಡ್ಸ್, ಇದರ ನಂತರದ ದಿನಗಳಲ್ಲಿ ಈಗ ಎಲ್ಲರೂ ಹೊಸ ಮನೆಗಳಿಗೆ ಹೋಗ್ತಾ ಇರ್ತೀರಾ. ಹೋಗ್ಬೇಕಾದ್ರೆ ಯಾವೆಲ್ಲ ನಿಯಮಗಳನ್ನು ಪಾಲನೆ ಮಾಡಬೇಕು, ಅದರ ಜೊತೆಲಿ ರಸ ರಥಸಪ್ತಮಿಯ ಪೂಜೆಯ ಬಗ್ಗೆನೂ ಕೂಡ ನಿಮಗೆ ಸಾಕಷ್ಟು ಮಾಹಿತಿಗಳನ್ನು ಕೂಡ ಕೊಡ್ತಾ ಹೋಗ್ತೇನೆ.